ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ನಾನು ಇವತ್ತು ಹಾಸ್ಯ ಲೇಖನವನ್ನು ಪ್ರಸ್ತುತಪಡಿಸುವೆ. ಸ್ವರಚಿತ ಹಾಸ್ಯ ಲೇಖನ. ಅದರ ಶೀರ್ಷಿಕೆ ದಿಢೀರ್ ಬಂದ ಅತಿಥಿಗಳು. ಒಮ್ಮೆ ನಮ್ಮ ಮನೆಗೆ ಅಪರೂಪದ ಹಳೆ ಅತಿಥಿಗಳು ದಿಢೀರನೆ ಆಗಮಿಸಿದರು. ನನಗೆ ನೆಂಟರು ಬಂದರೆ ಖುಷಿನೇ, ಆದರೆ ಹೇಳದೆ ಬಂದರೆ ನನ್ನ ಪಾಡು ನೋಡಿ ಹೇಗಾಗುತ್ತೆ. ದಿಢೀರನೆ ಬಂದಾಗ ಏನು ಮಾಡುವುದು? ಹನ್ನೊಂದು ಗಂಟೆಯ ಸಮಯ. ಅವರಿಗೆ ನಿಂಬೆಹುಳಿ ಪಾನಕ ಕೊಟ್ಟೆ. ನಂತರ ಬಿಸಿ ಬಿಸಿ ಕಾಫಿ ಕೊಟ್ಟೆ. ನಂತರ ನಮ್ಮ ಮಾತುಕತೆ. ಊಟಕ್ಕೆ ಈ ದಿನ ಆ ದಿನ ನಾನು ಟೊಮೆಟೊ ರಸಂ ಮಾಡಿದ್ದೆ. ನನಗೆ ಆ ದಿನ ಮೈ ಹುಷಾರಿಲ್ಲದೆ ಆಯಾಸವಿತ್ತು. ಅವರು ಬಂದಾಗ ನನಗನಿಸಿ ಹೇಳಿದೆ, ನೀವು ಬರುವಾಗ ಫೋನು ಮಾಡಿ ಬರಬೇಕಿತ್ತು, ನಾನು ಊಟಕ್ಕೆ ಏನೂ ಮಾಡಿಲ್ಲ ಎಂದೆ. ತಕ್ಷಣ ಬಂದ ಅತಿಥಿಗಳು ಕೇಳಿದರು, ಏನು ಏಕಾದಶಿಯನಾ ಇವತ್ತು ಅಂದರು. ಅಯ್ಯೋ ಅಲ್ಲ, ಏಕಾದಶಿ ಅಂತ ನನಗೆ ಗೊತ್ತಿಲ್ಲ, ಊಟ ಮಾಡಬಾರದು ಎಂದು ಗೊತ್ತು, ಆದರೂ ಹೌದು ಹೌದು ಎಂದೆ. ಅಯ್ಯೋ, ನಾನು ಏಕಾದಶಿ ದಿವಸ ಊಟ ಮಾಡಲ್ಲ, ನನಗೆ ಅಕ್ಕಿಯಿಂದ ಮಾಡಿದ್ದು ಯಾವುದೂ ಆಗಲ್ಲ ಅಂದರು. ಆಗ ನಾನು ಹೇಳಿದೆ, ನಮಗೂ ಆಗಲ್ಲ, ಹಾಗಾದರೆ ಉಪ್ಪಿಟ್ಟು ಮಾಡುವೆ ಎಂದಾಗ ಆಯಿತು ಅಂದರು. ಸರಿ, ತುಪ್ಪ ಒಣದ್ರಾಕ್ಷಿ ರವೆಯನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರಿದುಕೋ ಎನ್ನಬೇಕೇ? ಛೇ, ಸುಮ್ಮನೆ ಹೇಳಲು ಹೊರಟೆ ಏಕಾದಶಿ ಎಂದು ಎಂದು ಮನಸ್ಸಿನಲ್ಲಿ ಗ್ರಹಿಸಿದೆ. ಛೇ, ಹೇಗಾದರೂ ರಸಂನಲ್ಲಿ ಊಟ ಮಾಡಿಸಬೇಕು ಬೇಕಿತ್ತು ಹೇಳದೆ ಬಂದ ಅತಿಥಿಗಳಿಗೆ ಎಂದು ಗೊಣಗಿದೆ. ಏನು ಮಾಡಲಿ, ಅತಿಥಿಗಳಲ್ವಾ? ನನ್ನವರಲ್ಲಿ ಹೋಗಿ ಹೇಳಿದೆ, ರಸಂ ಮಾತ್ರ ಇವತ್ತು, ನಾನು ಟೈಮ್ ಸಾಲಲ್ಲ ಸಾಂಬಾರು ಮಾಡಲು ಎಂದೆ. ಅದಕ್ಕೆ ನನ್ನವರು ಒಗ್ಗರಣೆ ನೋಡಿ ಏನು ಮಾಡಿದರು ಅಂತ. ಸುಲಭದ ಸ್ವೀಟು ಉಪ್ಪಿಟ್ಟು ಮಾಡಬೇಡ, ಅದಕ್ಕೆ ಎರಡು ಲೋಟ ಸಕ್ಕರೆ ಹಾಕಿ ತುಪ್ಪ ಗೋಡಂಬಿ ಹಾಕು ಅಂದರು. ಕ್ಯಾಲೆಂಡರ್ ನೋಡಿದೆವು, ಆ ದಿನದ ಏಕಾದಶಿ ಅಲ್ಲ, ಅದು ನಿನ್ನೆ ಏಕಾದಶಿ ಅಂದರು ನನ್ನವರು. ಅಯ್ಯೋ ನನ್ನ ಕರ್ಮ, ಎದುರಿನಿಂದಲೇ ಹೇಳಿದರಲ್ಲವೇ ಎಂದು. ಈ ನೆಂಟರಿಷ್ಟರು ಬರುವಾಗ ಫೋನು ಮಾಡಿ ಬರಬಹುದಲ್ಲವೇ ಎಂದು ನನ್ನೊಳಗೆ ಗೊಣಗಿದೆ. ಅಯ್ಯೋ ಎಂದೆನಿಸಿತು. ಆಗ ನನ್ನವರು ಹೇಳಿದರು, ನೀವು ಇವತ್ತು ಬಂದುದು ಒಳ್ಳೆಯದೇ ಆಯಿತು, ಇನ್ನು ಗಮ್ಮತ್ತು ಊಟ ಮಾಡಿ ಹಾಕುವಳು ನನ್ನ ಅರ್ಧಾಂಗಿ ಎಂದಾಗ ನಾನಂದೆ ಸಿಟ್ಟಲ್ಲಿ, ನಾನು ಅರ್ಧಾಂಗಿ ಹಾಕು ಯಾವಾಗ ಹಾಕಿದ್ದು, ಇಡೀ ಅಂಗಿನೇ ಹಾಕಿಕೊಳ್ಳೋದು ಎಂದೆ.
ಬಂದ ಅತಿಥಿಗಳಿಗೆ ನಗು ಬಂತು ಜೋರು. ನೀವು ತುಂಬ ಜೋಕ್ ಮಾಡ್ತೀರಲ್ಲ ಅಂದರು. ಯೋ, ನಾನು ಜೋಕರ್ ಥರ ಕಾಣ್ತೀನಾ ಅಂದೆ. ಇಲ್ಲಪ್ಪ, ನಿಮ್ಮ ಅರ್ಧಾಂಗಿ ತುಂಬ ಚೆನ್ನಾಗಿ ಜೋಕ್ ಮಾಡ್ತಾರೆ ಎಂದಾಗ ನನಗೆ ಎಲ್ಲಿಲ್ಲದ ಸಿಟ್ಟು ಬಂತು. ಅವರ ಅರ್ಧಾಂಗಿಯ ಬಟನ್ ಕಿತ್ತು ಹೋಗಿದೆ, ಹಾಗೆ ಅರ್ಧ ಬಿಟ್ಟು ಇರುವುದು ಎಂದಾಗ ಮಧ್ಯಾಹ್ನ ಅದುದೇ ನೀವು ತಿಳಿಯದೆ ಅವರಿಗೆ ಟೊಮೆಟೊ ರಸಂನಲ್ಲಿ ಊಟ. ಏನೂ ಮಾಡಿಲ್ಲ, ಮಾತಲ್ಲೇ ಸಮಯ ಹೋದುದು ತಿಳಿಯದೆ ನಾನು ಜಾಣೆಯಾದೆ. ಹೋಗುವಾಗ ಟೊಮೆಟೊ ರಸಂ ಸೂಪರ್ ಅಂದರು. ಅಷ್ಟಾಯ್ತಲ್ಲ, ಅದುವೇ ನನಗೆ ಸಂತೋಷ. ನಾನು ಹೇಳಿದ್ದು ಅರ್ಥ ಆಯ್ತಲ್ಲ? ಲೈಕ್ ಕಮೆಂಟ್ ಕೊಟ್ಟು ನನಗೆ. ಧನ್ಯವಾದಗಳು.